ನೀವು ಕಬಕ ಪುತ್ತೂರಿಗೆ ಬಂದ್ರಾ? ನಮ್ಮ ಪುತ್ತೂರಿಗೆ ಟ್ರೈನ್ ವಿಜಯಪುರದಿಂದ ಡೈರೆಕ್ಟ್ ಟ್ರೈನ್ ಅದು. ಓ, ತುಂಬ ಇಲ್ಲ, ಬಿಜಾಪುರದಿಂದ ಬರುವವರಿಗೆ ಡೈರೆಕ್ಟ್ ಟ್ರೈನ್ ಇದೆ ಅಂತ ನನಗೆ ಗೊತ್ತಾದದೇ ಇವಾಗ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವರು ಬಂದಂಥ ಒಂದು ಟ್ರೈನ್ ಟಿಕೆಟ್. ಇಲ್ಲ, ಬಿಜಾಪುರದಿಂದ ಬರುವವರಿಗೆ ಡೈರೆಕ್ಟ್ ಟ್ರೈನ್ ಇದೆ ಅಂತ ನನಗೆ ಗೊತ್ತಾದದೇ ಇವಾಗ. ಹಲೋ ಸರ್, ಮೊನ್ನೆ ಯಾರೋ ಹೇಳಿದರು, ಬಟ್ ನನಗೆ ಅದಷ್ಟು ಗೋಷ್ಠಿ ಆಗಲಿಲ್ಲ. ಬಟ್ ಇವಾಗ ನೀವು ಹೇಳುವಾಗ ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಸರ್, ನೀವು ಬಿಜಾಪುರದಿಂದ ಎಷ್ಟು ಗಂಟೆಗೆ ಟ್ರೈನ್ ಹತ್ತಿದ್ದೀರಾ, ಎಷ್ಟೊತ್ತು ಜರ್ನಿ ಇತ್ತು, ನಮ್ಮ ಕಬಕ ಪುತ್ತೂರು ರೈಲ್ವೆ ಸ್ಟೇಷನ್ಗೆ ಎಷ್ಟೊತ್ತಿಗೆ ರೀಚ್ ಆಗಿದ್ದೀರಾ, ಕರೆಕ್ಟಾಗಿ ಒನ್ ಬೈ ಒನ್ ಆಗಿ ಸಮಾಧಾನ ಆಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಿರೋ ಎಲ್ಲರಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲಿ ನೀವು ಹೇಳಬೇಕು ಸರ್. ಬಿಜಾಪುರದಿಂದ ಇಲ್ಲಿಗೆ ಬಂದಿದ್ದೀರಾ ಅಲ್ಲ, ನನಗೆ ನೀವು ಆವಾಗ ಒಂದು ಟಿಕೆಟ್ ತೋರಿಸಿದ್ದೀರಾ, ಆ ಟಿಕೆಟ್ ನಮ್ಮ ತೋರಿಸ್ಬೋದು ಇವಾಗ? ಯಾಕೆಂತಂದರೆ ನಿಮ್ಮ ಬಿಜಾಪುರದಿಂದ ಇಲ್ಲಿಗೆ ಎಷ್ಟೋ ಜನಗಳು ಬಂದಿದ್ದಾರೆ, ಇವತ್ತು ನೀವು ಕೂಡ ಬಂದಿದ್ದೀರಾ. ಹಾಗಾಗಿ ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮೂರಿಂದ ಇನ್ನೂ ತುಂಬ ಜನಗಳು ಬರಬೇಕಂತ ಈ ವಿಡಿಯೋ ಮಾಡ್ತಿದ್ದೆ ನಾವು ಇವತ್ತು. ಸುಮ್ಮನೆ ಅಣ್ಣ, ಏನಂತೀರಾ ನೀವು? ಹೌದು. ಹಾಗಾಗಿ ಇಬ್ಬರಿಗೆ 500 ರೂಪಾಯಿ ಅಲ್ಲ, ಒಬ್ಬರಿಗೆನಾ?
250, 250.
250, 250, ಇಬ್ಬರಿಗೆ 500 ರೂಪಾಯಿ.
ಎರಡು ಟಿಕೆಟ್.
ವಿಜಯಪುರ ಕಬಕ ಪುತ್ತೂರು. ನೀವು ಕಬಕ ಪುತ್ತೂರಿಗೆ ಬಂದ್ರಾ? ನಮ್ಮ ಪುತ್ತೂರಿಗೆ ಟ್ರೈನ್ ವಿಜಯಪುರದಿಂದ ಡೈರೆಕ್ಟ್ ಟ್ರೈನ್ ಅದು. ಓ, ತುಂಬ ಖುಷಿ ಆಯ್ತಲ್ಲ, ಒಂದೇ ಟ್ರೈನಲ್ಲಿ ಬಂದಿದ್ದೀರಾ?
ಒಂದೇ.
ನಾನು ಮಂಗಳೂರಿಗೆ ಬಂದೆ ಬಂದಂತ ಅನ್ಕೊಂಡೆ.
ಇಲ್ಲೇ ಡೈರೆಕ್ಟ್ ನೀವು.
ವಿಜಯಪುರ ಕಬಕ ಪುತ್ತೂರು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸಾ? ಆಗಲಿ, ತುಂಬ ಖುಷಿ ಆಯಿತು. ಆದರೆ ನೋಡಿ, ವಿಜಯಪುರದಿಂದ ಬರುವವರಿಗೆ ಡೈರೆಕ್ಟ್ ಟ್ರೈನ್ ಇದೆ ಅಂತೆ. ಸರ್, ಒಂದು ನಿಮಿಷ, ನಾನು ಇವತ್ತೊಂದು ಟಿಕೆಟನ್ನು ಡಿಸ್ಪ್ಲೇಗೆ ಕ್ಯಾಮರಾದಲ್ಲಿ ತೋರಿಸ್ತೇನೆ. ಆಮೇಲೆ ನೀವು ಎಷ್ಟು ಗಂಟೆಗೆ ಬಂದ್ರಿ, ಎಷ್ಟೊತ್ತಿಗೆ ಟ್ರೈನ್ ಇದೆ ಅಂತ ಸಖತ್ತಾಗಿ ಹೇಳ್ಬೇಕಂದ್ರೆ ಬಿಜಾಪುರದಿಂದ ಬರುವವರಿಗೆ ಅನುಕೂಲ ಆಗಲಿ ಅಂತ. ಯಾಕಂದರೆ ಡೈರೆಕ್ಟ್ ಟ್ರೈನ್ ಇದೆ ಅಂದರೆ ತುಂಬ ಖುಷಿ ಆಯ್ತು ನನಗೆ, ನನಗೆ ಗೊತ್ತಿಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವರು ಬಂದಂಥ ಒಂದು ಟ್ರೈನ್ ಟಿಕೆಟ್. ಕ್ಯಾಮರಾಮನ್ ಅವರ ಕ್ಯಾಮರಾದಲ್ಲಿ ಕಾಣ್ತದಾ?
Yes sir, yes sir.
ಒಂದು ನಿಮಿಷ ಹಾಗೆ ಇಟ್ಕೊಳ್ಳಿ ಸರ್, ಅವರು ಓದುವವರೆಲ್ಲ ಕರೆಕ್ಟಾಗಿ ಓದಲಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ನನಗೆ ತುಂಬಾ ಖುಷಿ ಆಗ್ತಿದೆ. ನೋಡಿ, ಬಿಜಾಪುರದಿಂದ ಡೈರೆಕ್ಟಾಗಿ ಒಂದೇ ಟ್ರೈನಲ್ಲಿ ಬಂದರೆ ಅಂದರೆ ಕೆಲವರು ಬರುವವರು ಮೂರ್ನಾಲ್ಕು ಬಸ್ ಮಾಡಿ ಬರ್ತಾರೆ, ಎರಡು ಮೂರು ಟ್ರೈನ್ ಹತ್ತಿ ಬರ್ತಾರೆ. ಇದು ಹಾಗೇನಿಲ್ಲ, ಬಿಜಾಪುರದಿಂದ ಬರುವವರಿಗೆ ಡೈರೆಕ್ಟ್ ಟ್ರೈನ್ ಇದೆ ಅಂತ ನನಗೆ ಗೊತ್ತಾದದೇ ಇವಾಗ. ಹಲೋ ಸರ್, ಮೊನ್ನೆ ಯಾರೋ ಹೇಳಿದರು, ಬಟ್ ನನಗೆ ಅದಷ್ಟು ಗೋಷ್ಠಿ ಆಗಲಿಲ್ಲ. ಬಟ್ ಇವಾಗ ನೀವು ಹೇಳುವಾಗ ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಸರ್, ನೀವು ಬಿಜಾಪುರದಿಂದ ಎಷ್ಟು ಗಂಟೆಗೆ ಟ್ರೈನ್ ಹತ್ತಿದ್ದೀರಾ, ಎಷ್ಟೊತ್ತು ಜರ್ನಿ ಇತ್ತು, ನಮ್ಮ ಕಬಕ ಪುತ್ತೂರು ರೈಲ್ವೆ ಸ್ಟೇಷನ್ಗೆ ಎಷ್ಟೊತ್ತಿಗೆ ರೀಚ್ ಆಗಿದ್ದೀರಾ, ಕರೆಕ್ಟಾಗಿ ಒನ್ ಬೈ ಒನ್ ಆಗಿ ಸಮಾಧಾನ ಆಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ, ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಿರೋ ಎಲ್ಲರಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲಿ ನೀವು ಹೇಳಬೇಕು ಸರ್.
ಹಲೋ ಫ್ರೆಂಡ್ಸ್, ಬಿಜಾಪುರಲ್ಲಿ 1:15ಕ್ಕೆ ಟ್ರೈನ್ ಬರುತ್ತೆ. ಅದು 3:30ಗೆ ಕರೆಕ್ಟ್ ಟ್ರೈನ್ ಅಲ್ಲಿಂದ ಬಿಡುತ್ತೆ. ಅದು ಇಲ್ಲಿ ಕಬಕ ಪುತ್ತೂರಿಗೆ ಇವತ್ತು 2 ತಾಸು ಲೇಟ್ ಆಯಿತು ಟ್ರೈನು. 10:30ಗೆ ವಿಸಿಟ್ ಆಯಿತು, ಆದರೆ 8:15ಕ್ಕೆ ಇಲ್ಲಿ ಇರುತ್ತೆ.
ಅಂದರೆ ಹಾಗೆಲ್ಲ ಹಾಗೆಲ್ಲ ಅಂದರೆ ನೀವು ಬಿಜಾಪುರದಿಂದ ಯಾವಾಗ ಹೊರಡಿದ್ದು?
3:30ಗೆ.
ಅಂದರೆ ಇವತ್ತು ದಿನಾಂಕ 8, ಇವತ್ತೆಷ್ಟು ತಾರೀಕು?
ಹಾಂ, ನಿನ್ನೆ 8ನೇ ತಾರೀಕು.
ಇವತ್ತು 9. ಒಂದು ನಿಮಿಷ, ಒಂದು ನಿಮಿಷ. 9 ಮೇ 2024. ಇವತ್ತು ನೀವು ಇಲ್ಲಿಗೆ ವಿಸಿಟ್ ಆಗಿದ್ದೀರಾ?
ಹಾಂ.
ಹೌದು. ನೀವು ನಿಮ್ಮ ಊರಲ್ಲಿ ನಿನ್ನೆ ಹೊರಡಿದ್ದೀರಾ, ಮೊನ್ನೆವಾ?
ಹಾಂ, ನಿನ್ನೆ 8 ಗಂಟೆಗೆ.
ನಿನ್ನೆ ರಾತ್ರಿ?
ಮಧ್ಯಾಹ್ನ 3 ಗಂಟೆಗೆ.
ನಿನ್ನೆ ಮಧ್ಯಾಹ್ನ 3 ಗಂಟೆಗೆ ಟ್ರೈನಿಂದ ಹೊರಡಿದ್ದೀರಾ?
ಹಾಂ.
ಟ್ರೈನ್ ಎಷ್ಟು ಗಂಟೆಗೆ ಹೊರಡಿತ್ತು?
3:30ಗೆ.
ನಿನ್ನೆ ದಿನಾಂಕ 8 ಮೇ 24.
8. ಹಾಂ.
ನಿನ್ನೆ ನೀವು ಮಧ್ಯಾಹ್ನ 3 ಗಂಟೆಗೆ ಟ್ರೈನ್ ಹೊರಡಿತಲ್ಲ, ನೀವು ಎಷ್ಟು ಗಂಟೆ ಟ್ರೈನಲ್ಲಿ ಕೂತ್ಕೊಂಡಿದ್ದೀರಾ?
ನಾವು 1 ಗಂಟೆಗೆ ಕುಂತ್ಕೊಂಡಿದ್ದೇವೆ.
1 ಗಂಟೆಗೆ ಟ್ರೈನಲ್ಲಿ ಕೂತ್ಕೊಂಡಿದ್ದೀರಾ, 3 ಗಂಟೆಗೆ ಟ್ರೈನ್ ಹೊರಡಿದೆ.
ಹಾಂ, 3:30.
ನಿನ್ನೆ 3 ಗಂಟೆಗೆ ಟ್ರೈನ್ ಹೊರಡಿ ಬಿಟ್ಟು ಇವತ್ತು ಕಬಕ ಪುತ್ತೂರಿಗೆ ಎಷ್ಟೊತ್ತಿಗೆ ರೀಚ್ ಆಗಿದ್ದೀರಾ?
10:30ಗೆ ರೀಚ್ ಆಗಿದೆ.
10:30ಗೆ ರೀಚ್ ಆಗಿದ್ದೀರಾ. ತುಂಬ ಖುಷಿಯಾಗಿದೆ ನನಗೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಿನ್ನೆ ಅವರು 1 ಗಂಟೆಗೆ ಟ್ರೈನಲ್ಲಿ ಕೂತ್ಕೊಂಡು ಬಿಟ್ಟು 3 ಗಂಟೆಗೆ ಟ್ರೈನ್ ಹೊರಡಿದೆ. ಇವತ್ತು 10, 10:30ಗೆ ನಮ್ಮ ಕಬಕ ಪುತ್ತೂರಿಗೆ ಟ್ರೈನ್ ರೀಚ್ ಆಗಿದೆ. ರೀಚ್ ಆಗಿಬಿಟ್ಟು ಇವರು ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ಅಂದರೆ ಇದನ್ನೆಲ್ಲ ಹೇಳಬೇಕಾದಂಥ ಅವಶ್ಯಕತೆ ನನಗಿಲ್ಲ. ಹಾಗಾದರೆ ವೀಡಿಯೋ ನೋಡಿದ್ರೆ ನಿಮಗೆ ಇದರ ಅವಶ್ಯಕತೆ ಇದೆ. ಯಾಕೆಂದರೆ ಅಷ್ಟು ದೂರದಿಂದ ವಿಸಿಟ್ ಮಾಡುವವರಿಗೆ ಅನುಕೂಲ ಆಗಲಿ ಅಂತ ಈ ಒಂದು ನಾನು ಇವಾಗ ಡೀಟೇಲ್ ನಿಮಗೆ ಹೇಳ್ತಾ ಇದ್ದೇನೆ. ಈ ಒಂದು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತಾ ಇದ್ದೇನೆ.